ನಮಸ್ಕಾರ ರೈತ ಬಾಂಧವರೇ, ನಾನು ರಾಘವೇಂದ್ರ ಅಂತ. ಇವತ್ತು ತೊಗರಿ ಬೆಳೆಯಲ್ಲಿ ಇಳುವರಿ ಹೆಚ್ಚು ಮಾಡಿಕೊಳ್ಳಲು ಸ್ವಲ್ಪ ವಿಧಾನಗಳನ್ನು ಹೇಳೋಣ. ಅದಕ್ಕೆ ಬನ್ನಿ, ತೊಗರಿ ಬೆಳೆಯಲ್ಲಿ ಯಾವ ಥರ ವಿಧಾನ ಇಳುವರಿಯನ್ನು ಅಥವಾ ನೀವು ಏನಂತೀರಿ ಇಳುವರಿ ಅದನ್ನು ಹೆಚ್ಚಿಸಲು ವಿಧಾನಗಳು ಹೇಳೋಣ. 21 ದಿವಸ ಆಗಿರುತ್ತಲ್ಲ ರೈತ ಬಾಂಧವರೇ, ತೊಗರಿ ಬೆಳೆಯಲ್ಲಿ ಇದನ್ನು ಪಿಂಚಿಂಗ್ ಅಂತ ಮಾಡ್ತಾರೆ. ಪಿಂಚಿಂಗ್ ಅಂದರೆ ಏನಂದರೆ ತುದಿನ ಕಟ್ ಮಾಡೋದು. ತುದಿ ಕಟ್ ಮಾಡಿಬಿಟ್ರೆ, ಇದನ್ನು ತುದಿ ಏನಂತೀವಲ್ವ, ಈ ತುದಿನ ಕಟ್ ಮಾಡಿಬಿಟ್ರೆ ಸೈಡು ಬ್ರಾಂಚಸ್ ಓಪನ್ ಆಗುತ್ತೆ, ಎಲ್ಲ ಕೊಂಬೆಗಳು ಬಿಸಿಲು ಹೊಡೀತದೆ, ಪಂಗ್ಲುಗಳು ಹೆಚ್ಚಾಗುತ್ತೆ. ಪಂಗ್ಲು ಹೆಚ್ಚಾಯ್ತಂದ್ರೆ ಮುಂದೆ ಹೂಗಳ ಸಂಖ್ಯೆನೂ ಹೆಚ್ಚಾಗುತ್ತೆ. ಹೂಗಳ ಸಂಖ್ಯೆ ಹೆಚ್ಚಾಯ್ತಂದ್ರೆ ಆಟೋಮೆಟಿಕ್ಕಾಗಿ ಏನಾಗ್ತದೆ, ಕಾಯಿಗಳ ಸಂಖ್ಯೆನೂ ಹೆಚ್ಚಾಗುತ್ತೆ. ಅದರಿಂದ ಇಳುವರಿ ಹೆಚ್ಚಿಗೆ ತೊಗೋಬೋದು. ಇನ್ನೊಂದು ರೈತ ಬಾಂಧವರು, ಇದ್ರ ತೊಗರಿ ಬೆಳೆಯಲ್ಲಿ ಸ್ವಲ್ಪ ರೋಗಗಳನ್ನು ಬರ್ತವೆ. ನೆಟೆ ರೋಗ ಅಂತೀರಿ. ನೆಟೆ ರೋಗ ಹಸಿ ಹೆಚ್ಚಾಯ್ತಂದ್ರೆ ನೆಟೆ ರೋಗ ಬರುತ್ತೆ. ಅದಕ್ಕೆ ಕಾರ್ಬನ್ ಡೈಜಿಮ್ ಮತ್ತು ಮ್ಯಾಂಕೋಜಬ್ ಕಾಂಬಿನೇಷನ್ ಇರೋದು UPL ಕಂಪ್ನಿದು ಸಾಪ್ ಅಂತ ಬರುತ್ತೆ. ಅದನ್ನು ನೀವು ಹಾಕ್ಕೊಂಡು ಒಂದು ಬ್ಯಾರಲಿಗೆ 1 kg ಹಾಕ್ಕೊಂಡು ಡ್ರೆಂಚಿಂಗ್ ಮಾಡಿದ್ರೆ ನಿಮಗೆ ಎಲ್ಲ ರೋಗ ಎಲ್ಲ ಕಂಟ್ರೋಲ್ ಆಗುತ್ತೆ. ಆಮೇಲೆ ಅದು ಸಿಗಲಿಲ್ಲ ಅಂತಂದರೆ ಕರ್ಜೆಟ್ ಅಂತ ಬರುತ್ತೆ, ಸೈಮೋಕ್ಸಾನಿಲ್ ಪ್ಲಸ್ ಮ್ಯಾಂಕೋಜಬ್ ಅಂತೇಳಿ ಕೋರ್ಟೆವಾ ಕಂಪ್ನಿದು. ಅದು ಹಾಕ್ಕೊಂಡು ಕಂಟ್ರೋಲ್ ಮಾಡಿದ್ರು ನಿಮಗೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಇದರಿಂದ ನಿಮ್ಗೆ ರೋಗ ಹತೋಟಿ ಮಾಡಿದ್ರೆ ನಿಮಗೆ ಅಂತಿಮವಾಗಿ ಇಳುವರಿ ಹೆಚ್ಚಿಗೆ ಬರುತ್ತೆ ರೈತ ಬಾಂಧವರೇ. ಧನ್ಯವಾದಗಳು.